ನೀವು ದೇವಸ್ಥಾನಕ್ಕೆ ಹೋಗಕ್ಕೆ ಶುರು ಮಾಡಿದಾಗಿಂದ, ಚಿಕ್ಕ ವಯಸ್ಸಿಂದ ಎಲ್ಲರೂ ಹೇಳಿರ್ತಾರೆ, ದೇವ್ರ ದರ್ಶನ ಮಾಡಿಕೊಂಡು ತಕ್ಷಣ ಬಂದು ಬಿಡಬಾರ್ದು, ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಬರಬೇಕು ಅಂತ. ಯಾಕೆ? ಕೆಲವರು ಗೊತ್ತಿದ್ದು ಮಾಡ್ತಾ ಇರ್ತಾರೆ, ಕೆಲವರು ಗೊತ್ತಿಲ್ಲದೆ ಮಾಡ್ತಾನೆ ಇರೋದಿಲ್ಲ, ಮಾಡ್ತಾನೆ ಇರ್ತಾರೆ. ಗೊತ್ತಿದ್ದು ಮಾಡೋದ್ರಿಂದ ಜಾಸ್ತಿ ಬೆನಿಫಿಟ್ಸ್ ಇದೆ. ಮೊದಲನೇದು, ಆ ದೇವಸ್ಥಾನ, ಗರ್ಭಗುಡಿ, ಧ್ವಜಸ್ತಂಭ ಇವೆಲ್ಲ ಏನಿದೆ ನಿಮ್ಮ ದೇಹಗಳ ಚಕ್ರಗಳಿಗೆ ಅನುಗುಣವಾಗಿ ಅನುಸಾರವಾಗಿ ಮಾಡಿರ್ತಾರೆ. ಅಲ್ಲಿ ಕುತ್ಕೊಳ್ಳೋದ್ರಿಂದ ಎನರ್ಜಿ ಅಪ್ವರ್ಡ್ಸ್ ಇರೋದ್ರಿಂದ ನಿಮಗೆ ಆ ಎನರ್ಜಿನ ಅಬ್ಸಾರ್ಬ್ ಮಾಡ್ಕೊಳಕ್ಕಾಗತ್ತೆ. ನಿಮ್ಮಲ್ಲಿ ಬದಲಾವಣೆಗಳಾಗ್ತವೆ, ನಿಮ್ಮ ದೇಹದಲ್ಲಿ, ಆರೋಗ್ಯದಲ್ಲಿ ಎಲ್ಲವೂ. ಎರಡನೇದು, ಈ ಸಂದರ್ಭದಲ್ಲಿ ನಿನ್ನ ಬಿಟ್ಟು, ಈ ಸ್ಥಳವನ್ನ ಬಿಟ್ಟು ಬೇರೆ ನನ್ಗೇನು ಇಂಪಾರ್ಟೆಂಟ್ ಅಲ್ಲ ಅಂತ ಪೀಸ್ಫುಲ್ ಆಗಿ ಕುತ್ಕೊಳ್ಳೋದ್ರಿಂದ ನೀವು ಇನ್ನಷ್ಟು ಮಗ್ನರಾಗಿ ಹೋಗ್ಬೋದು ದೇವರಲ್ಲಿ, ಆಧ್ಯಾತ್ಮದ ಟುವರ್ಡ್ಸ್ ಇನ್ನಷ್ಟು ಹೋಗಬಹುದು. ಮೂರನೇದು, ನೀವಲ್ಲಿ ಕೂತಾಗ ಕಣ್ಣು ಮುಚ್ಕೊಂಡು ಈಗ ತಾನೇ ಏನ್ ದರ್ಶನ ಮಾಡಿರ್ತೀರಾ ಆ ಮೂರ್ತಿಯನ್ನ ನೆನೆಸ್ಕೊಂಡು ನಿಮ್ಮಲ್ಲಿ ನೀವು ತುಂಬಿಕೊಂಡು ಕೆಲವು ಮಾತುಗಳನ್ನ ಹೇಳಬೇಕು. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತ್ಯೇ ತವ ಸಾನ್ನಿಧ್ಯಂ ದೇಹಿಮೆ ಪರಮೇಶ್ವರಂ ಅಂತ. ಅಂದ್ರೆ ನಾನು ತೀರ್ಕೊಳ್ಬೇಕಾದ್ರೆ ಯಾವುದೇ ನೋವಿಲ್ಲದೆ ತೀರ್ಕೊಳ್ಳೋ ಹಾಗೆ, ನಾನು ಜೀವನ ಮಾಡಬೇಕಾದ್ರೆ ಯಾರೆದುರು ಕೈ ಒಡ್ಡಿ ಜೀವನ ಮಾಡದೇ ಇರೋ ಹಾಗೆ, ಅಂಡ್ ನಾನು ತೀರ್ಕೊಂಡಾಗ ನಿನ್ನ ಸಾನ್ನಿಧ್ಯವನ್ನ ಕೊಡು ಭಗವಂತ ಅಂತ ಭಗವಂತನಲ್ಲಿ ಕೇಳ್ಕೊಳ್ಳೋದು. ಇದರಿಂದ ನೀವು ಭಗವಂತನ ಜೊತೆ ಒಂದಾಗ್ತಿರ್ತೀರಾ, ಭಗವಂತನ ನಿಮ್ಮಲ್ಲಿ ಕೂರಿಸ್ಕೊಳ್ತಾ ಇರ್ತೀರಾ. ಹೀಗೆ ಮಾಡೋದ್ರಿಂದ ನೀವು ಎಲ್ಲೇ ಇದ್ರೂ ಕಣ್ಣು ಮುಚ್ಕೊಂಡ್ರೆ ಅವನ ದರ್ಶನ ಮಾಡ್ಬೋದು, ಅವನ ಜೊತೆ ಕನೆಕ್ಟ್ ಆಗಬಹುದು ಅಂತ. ಇದು ಇದಕ್ಕೆಲ್ಲ ಇರೋ ರೀಸನ್. ಗೊತ್ತಿತ್ತಾ? ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಗೊತ್ತಿಲ್ಲದೆ ಇರೋರ್ಗೂ ಶೇರ್ ಮಾಡಿ ತಿಳಿಸಿ, ಯೋಚನೆ ಮಾಡಿ.